ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, gruhalashmiyojane ಯ 6ನೇ ಕಂತಿನ ಹಣ ಪಡಿಬೇಕಂದ್ರೆ NPCI ಲಿಂಕನ್ನು ಮಾಡಿಸಬೇಕಾಗುತ್ತೆ. ಹಾಗೆ NPCI link ಮಾಡಿಸಿದರೆ ಮಾತ್ರ gruhalashmiyojane ಯ 6ನೇ ಕಂತಿನ ಹಣ ಬರುತ್ತೆ ಅಂತ ಸರ್ಕಾರ ತಿಳಿಸ್ತಾ ಇದೆಯಾ ಅಥವಾ ಇಲ್ವಾ? ಹಾಗಿದ್ದರೆ NPCI ಕಡ್ಡಾಯವಾಗಿ ಲಿಂಕ್ ಮಾಡಿಸಬೇಕಾ ಮತ್ತು ಅದು ಎಲ್ಲರಿಗೂ ಅನ್ವಯ ಆಗುತ್ತಾ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮತ್ತು ಶಕ್ತಿ ಯೋಜನೆ ಈ ಒಂದು ಬಸ್ ಫ್ರೀ ಇದೆಯಲ್ಲ, ಅದರ ಬಗ್ಗೆ ಕೂಡ ಈ ಒಂದು ಲೇಟೆಸ್ಟ್ ಅಪ್ಡೇಟ್ ಕೂಡ ಬಂದಿದೆ. ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ಒಂದು ಮಾಹಿತಿನ ಸಂಪೂರ್ಣವಾಗಿ ಅರ್ಥ ಆಗಬೇಕಂದ್ರೆ ನೀವು ಪ್ರತಿದಿನ ಹೇಳುವ ಹಾಗೆ ಯಾರು ಕೂಡ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಿ ನೋಡಬೇಡಿ, ಯಾಕಂದರೆ ವಿಡಿಯೋನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಮತ್ತು ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನ್ಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಈಗ gruhalashmiyojane ಯ 6ನೇ ಕಂತಿನ ಹಣ ಪಡಿಬೇಕು ಅಂದರೆ NPCI ಲಿಂಕನ್ನು ಮಾಡಿಸಬೇಕಾ ಅಥವಾ ಇಲ್ವಾ ಅನ್ನೋದನ್ನು ಈ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ NPCI ಲಿಂಕನ್ನು ಮಾಡಿಸಲೇಬೇಕಾಗುತ್ತೆ ಸ್ನೇಹಿತರೆ. ಯಾರ್ಯಾರು ಈ ಒಂದು NPCI ಲಿಂಕನ್ನು ಮಾಡಿಸಬೇಕು ಅಂದರೆ, ಯಾರಿಗೆ ಇನ್ನೂ ಒಂದು ಕಂತಿನ ಅಮೌಂಟ್ ಕೂಡ ಬಂದಿಲ್ಲ, ಸೊ ಅಂಥವರು ಈ ಒಂದು NPCI ಲಿಂಕನ್ನು ಮಾಡಿಸಬೇಕಾಗುತ್ತೆ. ಆದರೆ 2 ಮತ್ತು 3ನೇ ಕಂತಿನ ಹಣ ಬಂದು, ಇಲ್ಲಾಂದರೆ 5ನೇ ಮತ್ತು 4ನೇ ಕಂತಿನ ಅಮೌಂಟು ಈ ಥರ ಬಂದಿದ್ದರೆ, ಸೊ ಅಂಥವರು NPCI ಲಿಂಕನ್ನು ಮಾಡಿಸುವ ಹಾಗಿಲ್ಲ. ಯಾಕಂದರೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಇರುತ್ತಲ್ಲ, ಸೊ ಅದು ಆಲ್ರೆಡಿ ಬ್ಯಾಂಕ್ ಪಾಸ್ಬುಕ್ಕಿಗೆ ಲಿಂಕ್ ಆಗಿರುತ್ತೆ ಸ್ನೇಹಿತರೆ. ನೀವು ಯಾವಾಗ ಅಕೌಂಟ್ಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ತಿರ್ತೀರ, ಸೊ ಆವಾಗನೇ ಈ ಒಂದು NPCI ಲಿಂಕನ್ನು ಕೂಡ ಆಗಿರುತ್ತೆ. ಸೊ ಈ ಒಂದು ಮಾಹಿತಿ ಬ್ಯಾಂಕಿನವರು ನಿಮಗೆ ಹೇಳಿರೋದಿಲ್ಲ, ಆದರೆ ಅವರೇ NPCI ಲಿಂಕನ್ನು ಮಾಡಿರ್ತಾರೆ. ಹಾಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮಗೆ ಬರ್ತಿದ್ರೆ eKYC ಆಗಿದೆ ಅಂತಲೇ ಅರ್ಥ, ಮತ್ತು ಹಾಗೆ NPCI ಲಿಂಕನ್ನು ಕೂಡ ಆಗಿರುತ್ತೆ. ಸೊ ಈಗ ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಒಂದು ಕಂತಿನ ಹಣ ಕೂಡ ಬಂದಿಲ್ಲ, ಸೊ ಅಂಥವರಿಗೆ ಈ ಒಂದು ಬ್ಯಾಂಕಿಗೆ ಹೋಗಿ NPCI link ಆಗಿದೆಯೋ ಇಲ್ವೋ ಅಂತ ಕೇಳಿ ಅಥವಾ ವಿಚಾರಿಸಿ, ಆಗಿಲ್ಲ ಅಂದರೆ ಮತ್ತೊಮ್ಮೆ NPCI ಲಿಂಕನ್ನು ಮಾಡಿಸಬೇಕಾಗುತ್ತೆ. ಮತ್ತು ಈಗ ನಿಮ್ಮ ಒಂದು ಅಕ್ಕಿ ಹಣ ಕೂಡ ಬರ್ತಾ ಇಲ್ಲ ಅಂತ ಸಾಕಷ್ಟು ಜನ ಕೇಳ್ತಿದ್ರು. ಸೊ ಆದ ಕಾರಣ ಅದಕ್ಕೂ ಕೂಡ ಈ ಒಂದು NPCI ಲಿಂಕನ್ನು ಆಗಿದ್ದರೆ ತಾನೇ ಈ ಒಂದು ಅಕ್ಕಿ ಹಣ ಬರೋಕ್ಕೆ ಸಾಧ್ಯ. ಸೊ ಹಾಗಾಗಿ ಈ ಒಂದು NPCI ಲಿಂಕನ್ನು ಹೇಗೆ ಮಾಡಿಸಬೇಕು ಅಂತ ಕೇಳೋದಾದರೆ, ನೀವು ಯಾವ ಥರ eKYC ಮಾಡಿಸ್ತಿರಲ್ಲ, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಮತ್ತು Aadhaar Card ಜೆರಾಕ್ಸ್ ಮತ್ತು ಈ ಒಂದು ಡಾಕ್ಯುಮೆಂಟ್ಸ್ ತೊಗೊಂಡೋಗಿ eKYC ಮಾಡಿಸ್ತಿರಲ್ಲ, ಸೊ ಅದೇ ಥರ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಮತ್ತು ಈ ಒಂದು Aadhaar Card ಜೆರಾಕ್ಸನ್ನು ಎರಡು ತೊಗೊಂಡೋಗಿ ನಿಮ್ಮ ಒಂದು ಹತ್ತಿರದ ಬ್ಯಾಂಕಿಗೆ ಹೋಗಿ gruhalashmiyojane ಹಣ ಬರ್ತಿಲ್ಲ ಅಂತ ಹಾಗಾಗಿ NPCI link ಮಾಡಿಸಿ ಅಂತ ಕೇಳಿದರೆ ಸಾಕು, ಅವರು ಕೂಡ ಈ ಒಂದು NPCI ಲಿಂಕನ್ನು ಮಾಡಿಸ್ಕೊಡ್ತಾರೆ. ಈ ಒಂದು NPCI link ಆಗಿದೆಯಾ ಅಥವಾ ಇಲ್ವಾ ಅನ್ನೋದು ಚೆಕ್ ಮಾಡೋಕ್ಕೆ ನಿಮ್ಮ ಒಂದು ಫೋನ್ಗೆ ಮೆಸೇಜ್ ಕೂಡ ಬರುತ್ತೆ. ಇದಾದ ನಂತರ 20 ದಿವಸದೊಳಗಡೆ ನಿಮ್ಮ ಒಂದು NPCI link ಕೂಡ ಆ್ಯಕ್ಟಿವ್ ಆಗಿರುತ್ತೆ. ಸೊ ಇದರ ಜೊತೆಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನಿಮ್ಮ ಒಂದು ರೇಷನ್ ಕಾರ್ಡನ್ನು ರೀಸೆಂಟಾಗಿ ಅಪ್ಡೇಟ್ ಯಾರು ಮಾಡಿರ್ತೀರ, ಸೊ ಅಂಥವ್ರಿಗೆ ಜನವರಿ ಮತ್ತು ಫೆಬ್ರವರಿ ತಿಂಗಳಿನ ಅಕ್ಕಿ ಹಣ ಮತ್ತು gruhalashmiyojane 6ನೇ ಕಂತಿನ ಹಣ ಕೂಡ ಬರಲ್ಲ. ಯಾಕೆಂದರೆ ಈ ಒಂದು ಅಮೌಂಟ್ ಕೂಡ ಹೋಲ್ಡ್ ಆಗಿರುತ್ತೆ. ಸೊ 7ನೇ ಕಂತಿನ ಅಮೌಂಟ್ ಜೊತೆಗೆ ಈ ಒಂದು ಪೆಂಡಿಂಗ್ ಇರುವ ಅಮೌಂಟ್ ಕೂಡ ಬರುತ್ತೆ. ಯಾರು ಭಯಪಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಸೊ ಇನ್ನೊಂದು ಸಿಹಿ ಸುದ್ದಿ ಏನು ಅಂತ ನೋಡೋದಾದರೆ, gruhalashmiyojane 6ನೇ ಕಂತಿನ ಹಣ ಕೂಡ ಬಿಡುಗಡೆಯಾಗಿದೆ. ಆದರೆ ಇನ್ನು ಈ ಒಂದು ಅಮೌಂಟನ್ನು ಕಂಪ್ಲೀಟಾಗಿ ಎಲ್ಲ ಕಡೆ ಹಾಕಿಲ್ಲ. ಸ್ವತಃ ಈ ಒಂದು ಮಾಹಿತಿಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನೋಡಿ ಸ್ನೇಹಿತರೆ, gruhalashmiyojane ಆದ ನಂತರ ಈ ಒಂದು ಶಕ್ತಿ ಯೋಜನೆ ಬಗ್ಗೆ ಕೂಡ ಸ್ವಲ್ಪ ಮಾಹಿತಿಯನ್ನು ಕೊಡ್ತೀನಿ. ಈಗ ಶಕ್ತಿ ಯೋಜನೆ ಸ್ಟಾರ್ಟ್ ಆಗಿ 7 ತಿಂಗಳು ಕೂಡ ಆಗಿದೆ. ಆಗ ಸರ್ಕಾರ ಏನು ಹೇಳ್ತಾ ಇತ್ತು, ಈ ಒಂದು ಶಕ್ತಿ ಯೋಜನೆಗೆ ಒಂದು ವರ್ಷಕ್ಕೆ ಬೇಕಾಗುವಷ್ಟು ಅಮೌಂಟನ್ನು ತೆಗೆದಿಟ್ಟಿವಿ ಅಂತ ಹೇಳಿತ್ತು. ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಒಂದು ದುಡ್ಡು ಖಾಲಿಯಾಗಿದೆ ಅಂತ ಈ ಒಂದು ಹೇಳಿಕೆಯನ್ನು ಸಾರಿಗೆ ಇಲಾಖೆಯ ಸಚಿವರಾದಂತಹ ರಾಮಲಿಂಗ ರೆಡ್ಡಿಯವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೀವೇ ಯೋಚನೆ ಮಾಡಿ, ಎಷ್ಟು ಜನ ಈಗ ಓಡಾಡಿದ್ದಾರೆ ಬಸ್ಸಿನಲ್ಲಿ ಮಹಿಳೆಯರು. ಹಾಗಿದ್ರೆ ಶಕ್ತಿ ಯೋಜನೆ ಕ್ಯಾನ್ಸಲ್ ಮಾಡ್ತಾರಂತ ಕೇಳಿದರೆ ಈ ಒಂದು ಯೋಜನೆ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಯಾಕಂದರೆ ಈಗ ಎಲೆಕ್ಷನ್ ಕೂಡ ಹತ್ತಿರ ಬರ್ತಾ ಇದೆ. ಈ ಒಂದು ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.